ಕೆಫೆ ಸ್ಪೋಟದ್ದು ಏನಾಯ್ತು ಸರ್?
ನಡೀತಾ ಇದೆ, ಭಾಳ ಹತ್ತಿರ ಹತ್ತಿರ ಬರ್ತಾ ಇದ್ದೀವಿ. ಮನುಷ್ಯ ಯಾರು ಅಂಥೇಳಿ ಐಡೆಂಟಿಫೈ ಒಂದು ರೀತಿಯಲ್ಲಿ ಐಡೆಂಟಿಫೈ ಆಗಿದ್ದಾರೆ. ಅದನ್ನು ಕನ್ಫರ್ಮ್ ಮಾಡ್ಕೋಬೇಕು ಮತ್ತು ಅವರನ್ನು ಹಿಡಿತಕ್ಕಂಥ ಕೆಲಸ ಮಾಡಬೇಕು. ಮಾಡ್ತಿದ್ದಾರೆ, NIAನವ್ರು ಮಾಡ್ತಿದ್ದಾರೆ, ನಮ್ಮವರು ಮಾಡ್ತಾಯಿದ್ದಾರೆ, CCB ಅವರು ಕೂಡ ಅವ್ರ ಜೊತೆಯಲ್ಲೇ ಅವರು ಕೂಡ ಮಾಡ್ತಾಯಿದ್ದಾರೆ. ಒಳ್ಳೆ ಲೀಡ್ಗಳು ಸಿಕ್ಕಿದೆ.
ಸರ್, ಏನು ಸರ್, ಸಚಿವರದ್ದು ಏನಾದರೂ ಸಾಧ್ಯತೆ ಇದೆ ಸರ್, ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಅನ್ನೋದು ಏನಾದರೂ?
ಅದು ಗೊತ್ತಿಲ್ಲ. ಈಗ ನಮ್ಮಲ್ಲಿ ಒಂದು ಏಳೆಂಟು ಜನ ಸಚಿವರುಗಳನ್ನ ನಿಂತ್ಕೋಬೇಕು ಅಂಥೇಳಿ ಮಾತುಗಳಾಗ್ತಾಯಿತ್ತು. ಅದರಲ್ಲಿ ಯಾರು ಒಪ್ಕೊಳ್ತಾರೆ, ಪಕ್ಷದ ಹಿತದೃಷ್ಟಿಯಿಂದ ಯಾರು ಒಪ್ಕೊಳ್ತಾರೆ ಅವರನ್ನೇ ನಿಲ್ಲಿಸ್ತಾರೆ. ಅದು ಅಂತಿಮವಾಗಿ ಇವತ್ತು ಗೊತ್ತಾಗುತ್ತೆ. ಇವತ್ತು ಸ್ವಲ್ಪ ಸ್ವಲ್ಪ ಕ್ಲಾರಿಟಿ ಬರುತ್ತೆ ಇವತ್ತು ಸಲ.
ಕೆಫೆ ಸ್ಪೋಟದ್ದು ಏನಾಯ್ತು ಸರ್?
ನಡೀತಾ ಇದೆ, ಭಾಳ ಹತ್ತಿರ ಹತ್ತಿರ ಬರ್ತಾ ಇದ್ದೀವಿ. ಮನುಷ್ಯ ಯಾರು ಅಂಥೇಳಿ ಐಡೆಂಟಿಫೈ ಒಂದು ರೀತಿಯಲ್ಲಿ ಐಡೆಂಟಿಫೈ ಆಗಿದ್ದಾರೆ. ಅದನ್ನು ಕನ್ಫರ್ಮ್ ಮಾಡ್ಕೋಬೇಕು ಮತ್ತು ಅವರನ್ನು ಹಿಡಿತಕ್ಕಂಥ ಕೆಲಸ ಮಾಡಬೇಕು. ಮಾಡ್ತಿದ್ದಾರೆ, NIAನವ್ರು ಮಾಡ್ತಿದ್ದಾರೆ, ನಮ್ಮವರು ಮಾಡ್ತಾಯಿದ್ದಾರೆ, CCB ಅವರು ಕೂಡ ಅವ್ರ ಜೊತೆಯಲ್ಲೇ ಅವರು ಕೂಡ ಮಾಡ್ತಾಯಿದ್ದಾರೆ. ಒಳ್ಳೆ ಲೀಡ್ಗಳು ಸಿಕ್ಕಿದೆ.
ಸರ್, ಏನು ಸರ್, ಸಚಿವರದ್ದು ಏನಾದರೂ ಸಾಧ್ಯತೆ ಇದೆ ಸರ್, ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಅನ್ನೋದು ಏನಾದರೂ?
ಅದು ಗೊತ್ತಿಲ್ಲ. ಈಗ ನಮ್ಮಲ್ಲಿ ಒಂದು ಏಳೆಂಟು ಜನ ಸಚಿವರುಗಳನ್ನ ನಿಂತ್ಕೋಬೇಕು ಅಂಥೇಳಿ ಮಾತುಗಳಾಗ್ತಾಯಿತ್ತು. ಅದರಲ್ಲಿ ಯಾರು ಒಪ್ಕೊಳ್ತಾರೆ, ಪಕ್ಷದ ಹಿತದೃಷ್ಟಿಯಿಂದ ಯಾರು ಒಪ್ಕೊಳ್ತಾರೆ ಅವರನ್ನೇ ನಿಲ್ಲಿಸ್ತಾರೆ. ಅದು ಅಂತಿಮವಾಗಿ ಇವತ್ತು ಗೊತ್ತಾಗುತ್ತೆ. ಇವತ್ತು ಸ್ವಲ್ಪ ಸ್ವಲ್ಪ ಕ್ಲಾರಿಟಿ ಬರುತ್ತೆ ಇವತ್ತು.